ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಬಿಹಾರದ ರಾಜಕೀಯ ವಲಯಗಳಲ್ಲಿ ಇದೀಗ ದೊಡ್ಡ ಸಂಚಲನ ಉಂಟಾಗಿದೆ. ಚುನಾವಣಾ ಕಾರ್ಯತಂತ್ರಜ್ಞನಿಂದ ರಾಜಕಾರಣಿಯಾಗಿ ಮಾರ್ಪಟ್ಟಿರುವ ಪ್ರಶಾಂತ್ ಕಿಶೋರ್ ಮುಂಬರುವ ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಪರ್ಧಿಸುವುದಿಲ್ಲ ಎಂದು ಘೋಷಿಸಿದ್ದಾರೆ. ನವೆಂಬರ್ ಆರು ಮತ್ತು ಹನ್ನೊಂದರಂದು ಮತದಾನ ಆರಂಭವಾಗುವ ಕೆಲವೇ ವಾರಗಳ ಮೊದಲು ಬಂದಿರುವ ಈ ನಿರ್ಧಾರ ಅವರ ಹೊಸದಾಗಿ ಹುಟ್ಟಿದ Jan Suraaj ಪಕ್ಷದ ಜೆಎಸ್ಪಿಯ ದೊಡ್ಡ ಒಳಿತಿಗಾಗಿ ತೆಗೆದುಕೊಂಡ ತೀರ್ಮಾನ ಎಂದು ಅವರು ಹೇಳಿದ್ದಾರೆ. ಆರ್ಜೆಡಿಯ Tejashwi Yadav ಅವರನ್ನು ಅವರ ಭದ್ರಕೋಟೆಯಾದ ರಾಘೋಪುರ ಕ್ಷೇತ್ರದಲ್ಲಿ ಕಿಶೋರ್ ಎದುರಿಸಲಿದ್ದಾರೆ ಎಂದು ವ್ಯಾಪಕವಾಗಿ ಊಹಿಸಲಾಗಿತ್ತು. ಆದರೆ ಜೆಎಸ್ಪಿ ಅವರ ಬದಲಿಗೆ ಮತ್ತೊಬ್ಬ ಅಭ್ಯರ್ಥಿ ಚಂಚಲ್ ಸಿಂಗ್ ಅವರನ್ನು ಕಣಕ್ಕಿಳಿಸಿದೆ ಎಂದು ಅವರು ದೃಢಪಡಿಸಿದ್ದಾರೆ. ಅವರ ಕಾರಣ ಅಗತ್ಯವಿರುವ ಸಾಂಸ್ಕೃತಿಕ ಕೆಲಸಗಳಿಂದ ತಮ್ಮ ಗಮನವು ವಿಚಲಿತವಾಗಬಾರದು ಎಂಬುದೇ ಆಗಿದೆ. ಆದರೆ ಸುದ್ದಿ ಇಲ್ಲಿಗೆ ನಿಲ್ಲುವುದಿಲ್ಲ. ಆಡಳಿತಾರೂಢ ಎನ್ಡಿಎ ಮೈತ್ರಿಕೂಟದ ಮೇಲೂ ಕಿಶೋರ್ ತೀಕ್ಷ್ಣ ದಾಳಿ ನಡೆಸಿದ್ದಾರೆ. ಸೀಟು ಹಂಚಿಕೆ ವಿಚಾರವಾಗಿ ಮೈತ್ರಿಕೂಟವು ಸಂಪೂರ್ಣ ಗೊಂದಲದಲ್ಲಿದೆ ಎಂದು ಪ್ರತಿಪಾದಿಸಿರುವ ಅವರು, ಮುಖ್ಯಮಂತ್ರಿ Nitish Kumar ಮರಳಿ ಅಧಿಕಾರಕ್ಕೆ ಬರುವುದಿಲ್ಲ ಎಂದು ಭವಿಷ್ಯ ನುಡಿದಿದ್ದಾರೆ. ಜೆಎಸ್ಪಿ ಸಂಸ್ಥಾಪಕರು ಒಂದು ಮಹತ್ವಾಕಾಂಕ್ಷೆಯ ಗುರಿಯನ್ನು ಸಹ ನಿಗದಿಪಡಿಸಿದ್ದು,
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
Jan Suraaj ಪಕ್ಷದ ಸ್ಥಾಪಕ ಪ್ರಶಾಂತ್ ಕಿಶೋರ್ ಅವರು ಬಿಹಾರ ವಿಧಾನಸಭಾ ಚುನಾವಣೆಗಳಲ್ಲಿ ವೈಯಕ್ತಿಕವಾಗಿ ಸ್ಪರ್ಧಿಸದಿರುವ ನಿರ್ಧಾರ ಒಂದು ಅತ್ಯಂತ ಲೆಕ್ಕಾಚಾರದ, ಉನ್ನತ ಅಪಾಯದ ರಾಜಕೀಯ ನಡೆಯಾಗಿದೆ. ರಾಘೋಪುರದಲ್ಲಿ Tejashwi Yadav ವಿರುದ್ಧ ಕಣಕ್ಕಿಳಿಯುವ ಸಾಧ್ಯತೆಗಳಿದ್ದರೂ, ಬುಧವಾರ ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಪಿಟಿಐಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಅವರು ಈ ನಿರ್ಧಾರವನ್ನು ಪ್ರಕಟಿಸಿದರು. ಇದು ಒಂದು ಕ್ಷೇತ್ರದ ಅಲ್ಪಾವಧಿಯ ಗೆಲುವಿಗಿಂತ ದೀರ್ಘಾವಧಿಯಲ್ಲಿ ಪಕ್ಷದ ಸಂಘಟನೆಗೆ ಆದ್ಯತೆ ನೀಡುವ ಸ್ಪಷ್ಟ ಸಂಕೇತವಾಗಿದೆ. ಬಿಹಾರ ಮೂಲದ ಕಿಶೋರ್ ಎರಡು ಸಾವಿರದ ಹದಿನಾಲ್ಕರ ಬಿಜೆಪಿಯ ಪ್ರಚಾರದಿಂದ ಹಿಡಿದು Nitish Kumar ಅವರ ಎರಡು ಸಾವಿರದ ಹದಿನೈದರ ಗೆಲುವಿನವರೆಗೆ ಪ್ರತಿಯೊಂದು ಪ್ರಮುಖ ಪಕ್ಷಕ್ಕೂ ಕೆಲಸ ಮಾಡಿದ ಚುನಾವಣಾ ತಂತ್ರಜ್ಞನಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜಕೀಯ ಕಾರ್ಯಕರ್ತನಾಗಿ ಬದಲಾದರು. ಈ ರೂಪಾಂತರವು ಅವರ ಬೃಹತ್ ಪಾದಯಾತ್ರೆಯಲ್ಲಿ ಪರಾಕಾಷ್ಠೆಯನ್ನು ಕಂಡಿತು. ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಪಶ್ಚಿಮ ಚಂಪಾರಣದಿಂದ ಪ್ರಾರಂಭವಾದ ಈ ಪಾದಯಾತ್ರೆಯು ಬಿಹಾರದಾದ್ಯಂತ ಮೂರು ಸಾವಿರದ ಐದುನೂರು ಕಿಲೋಮೀಟರ್ ನಡೆದು ಜಾತಿ ಮತ್ತು ರಾಜವಂಶ ಮುಕ್ತ ರಾಜಕೀಯ ವೇದಿಕೆಯನ್ನು ರೂಪಿಸಲು ಹುಲ್ಲುಗಾವಲು ನಾಯಕರನ್ನು ಗುರುತಿಸುವ ಪ್ರಯತ್ನವಾಗಿತ್ತು.
ಅವರು ಈ ಚಳುವಳಿಯನ್ನು Jan Suraaj ಪಕ್ಷ ಆಗಿ ಪರಿವರ್ತಿಸಿದರು. ಕಳೆದ ಮೂರು ವರ್ಷಗಳಿಂದ ಮುಖ್ಯಮಂತ್ರಿ Nitish Kumar ಮತ್ತು ಆರ್ಜೆಡಿಯ ಜಂಗಲ್ರಾಜ್ ನಿರೂಪಣೆಯ ಕುರಿತ ಅವರ ನಿರಂತರ ವಿಮರ್ಶೆಯೇ ಅವರ ಪ್ರಚಾರದ ಕೇಂದ್ರ ವಿಷಯವಾಗಿದೆ. ಜೆಎಸ್ಪಿ ತನ್ನ ಎರಡನೇ ಅಭ್ಯರ್ಥಿಗಳ ಪಟ್ಟಿಯನ್ನು ಸೋಮವಾರ ಅಕ್ಟೋಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುಗಡೆ ಮಾಡಿದಾಗ ಅದರಲ್ಲಿ ರಾಘೋಪುರ ಕ್ಷೇತ್ರದಿಂದ ಅವರ ಹೆಸರಿರಲಿಲ್ಲ. ಇದು ಅವರ ವೈಯಕ್ತಿಕ ಸ್ಪರ್ಧೆಯ ನಿರ್ಧಾರವನ್ನು ದೃಢಪಡಿಸಿತು. ಕಿಶೋರ್ ಅವರು ತಮ್ಮ ನಿರ್ಧಾರಕ್ಕೆ ಕಾರಣವಾಗಿ ಸಾಂಸ್ಥಿಕ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸುವುದನ್ನು ಉಲ್ಲೇಖಿಸಿದ್ದಾರೆ. ಒಂದೇ ಕ್ಷೇತ್ರದ ಸ್ಪರ್ಧೆಯು ತಮ್ಮನ್ನು ವಿಚಲಿತಗೊಳಿಸುತ್ತದೆ ಎಂದು ಅವರು ವಾದಿಸುತ್ತಾರೆ. ಈ ನಡೆ ಅವರನ್ನು ಕೇವಲ ಮತ್ತೊಬ್ಬ ಅಭ್ಯರ್ಥಿಯನ್ನಾಗಿ ಅಲ್ಲ, ಬದಲಾಗಿ ತಮ್ಮ ಪಕ್ಷದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸ್ಥಾನದಲ್ಲಿರಿಸುತ್ತದೆ. ಈ ನಿರ್ಧಾರದಿಂದ ನೇರವಾಗಿ ಪ್ರಭಾವಿತರಾದವರು ರಾಘೋಪುರಕ್ಕೆ ಜೆಎಸ್ಪಿಯ ಹೊಸ ಅಭ್ಯರ್ಥಿ ಚಂಚಲ್ ಸಿಂಗ್. ಅವರೀಗ ಆರ್ಜೆಡಿಯ ಪ್ರಬಲ ನಾಯಕ Tejashwi Yadav ಅವರನ್ನು ಎದುರಿಸುವ ದೊಡ್ಡ ಸವಾಲನ್ನು ಎದುರಿಸುತ್ತಿದ್ದಾರೆ. ಈ ನಿರ್ಧಾರಕ್ಕೆ ತೀವ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಆರ್ಜೆಡಿ ಈಗಾಗಲೇ ಕಿಶೋರ್ ಅವರನ್ನು ಲೇವಡಿ ಮಾಡಿದೆ. ಅವರು ಯುದ್ಧಕ್ಕೆ ಮುನ್ನವೇ ಸೋಲನ್ನು ಒಪ್ಪಿಕೊಂಡಿದ್ದಾರೆ ಎಂದ್ಹೇಳಿದೆ. ಜೆಡಿಯುನ ನಾಯಕರು ಇದನ್ನು ಅವರ ಸ್ವಂತ ಪಕ್ಷದ ಕಾರ್ಯಕರ್ತರಿಗೆ ಅವಮಾನ ಎಂದು ಕರೆದಿದ್ದಾರೆ. ಇತ್ತೀಚಿನ ಅಪ್ಡೇಟ್ ಆಡಳಿತಾರೂಢ ಮೈತ್ರಿಕೂಟದ ಬಗ್ಗೆ ಕಿಶೋರ್ ಅವರ ಸ್ಫೋಟಕ ಹೇಳಿಕೆಗಳ ಸುತ್ತ ಸುತ್ತುತ್ತದೆ. ಬಿಜೆಪಿ ಮತ್ತು ಜೆಡಿಯುನ ನಡುವಿನ ಸೀಟು ಹಂಚಿಕೆ ಜಗಳದಿಂದ ಎನ್ಡಿಎಯಲ್ಲಿ ಸಂಪೂರ್ಣ ಗೊಂದಲವಿದೆ ಎಂದು ಪ್ರತಿಪಾದಿಸಿದ್ದಾರೆ ಮತ್ತು Nitish Kumar ಮರಳಿ ಸಿಎಂ ಆಗುವುದಿಲ್ಲ ಎಂದು ಭವಿಷ್ಯ ನುಡಿದಿದ್ದಾರೆ. ಎರಡುನೂರ ನಲವತ್ಮೂರು ಸದಸ್ಯರ ಅಸೆಂಬ್ಲಿಯಲ್ಲಿ ನೂರ ಐವತ್ತು ಸ್ಥಾನಗಳಿಗಿಂತ ಹೆಚ್ಚು ಗೆಲ್ಲುವುದನ್ನು ತಮ್ಮ ಯಶಸ್ಸಿನ ಮಾನದಂಡವಾಗಿ ಅವರು ನಾಟಕೀಯವಾಗಿ ನಿಗದಿಪಡಿಸಿದ್ದಾರೆ.